ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮಶಿವಾಯ ತಮ್ಮೆಲ್ಲರಿಗೂ ಶರಣಾರ್ಥಿ ನಾನು ನಿಮ್ಮ ಯೋಗಗುರು ವೈದ್ಯಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಸತ್ತಿರ ಮುರುಕಟ್ಟೆ ಆದಮೇಲೆ ಇವತ್ತಿನ ಸಂಚಿಕೆಯಲ್ಲಿ ತಲೆಯಿಂದ ಪಾದದವರೆಗೂ ಚರ್ಮವನ್ನು ಕಾಂತಿಯುತಗೊಳಿಸ್ಕೊಳ್ಳೋದು ಬೆಳ್ಳಗಾಗಿಸ್ಕೊಳ್ಳಿಕ್ಕೆ ಒಂದು ಅದ್ಭುತವಾಗಿರತಕ್ಕಂಥ ನೋಡೋಣ ಚರ್ಮ ಬೆಳ್ಳಗಾಗಬೇಕು ಬೆಳ್ಳಗೆ ಕಾಣಬೇಕು ಕೆಂಪು ಕಾಣಬೇಕು ಹೊಳಪುಳ್ಳ ಚರ್ಮ ನಮ್ದು ಆಗಬೇಕು ಅನ್ನೋ ಆಸಕ್ತಿ ಇರೋರು ಇದನ್ನು ಮಳ ಬಳಸಿ ನ್ಯಾಚುರಲ್ ಆಗಿನೇ ತಮ್ಮ ಚರ್ಮದ ಕಾಂತಿಯನ್ನು ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಬೋದು ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಬೊಗಸೆ ಈ ಅಕ್ಕಿ ಹಿಟ್ಟು ಅದರ ಜೊತೆಗೆ ಒಂದು ಕಪ್ ಹಾಲು ಈ ಒಂದು ಬೊಗ್ಸೆ ಹಸಿ ಇದು ಅಕ್ಕಿ ಹಿಟ್ಟನ್ನು ಒಂದು ಕಪ್ ಹಾಲಿನಲ್ಲಿ ಸೇರಿಸಿ ಅದನ್ನು ಏನು ಮಾಡಿ ಅದನ್ನು ಮಿಶ್ರಣ ಮಾಡ್ಕೊಳ್ಳಿ ಅದರಲ್ಲಿ ಮತ್ತೆ ಒಂದು ಕಪ್ ನೀರು ಹಾಕಿ ಇದನ್ನು ಕುದಿಸಿ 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 ಏನಂತೇಳಿದ್ರೆ ನೀರಿನ ಅಂಶ ಎಲ್ಲ ಹೋಗಬೇಕು ಒಂದು ಗ್ಲಾಸ್ ಉಳಿಬೇಕದು ಅದು ಉಳಿದಾಗ ಅದನ್ನು ಮೈಗೆಲ್ಲ ಲೇಪನ ಮಾಡಿ ಲೇಪನ ಮಾಡಿ ಒಂದು ತಾಸು ಎಳೆ ಬಿಸಿಲಿಗೆ ನಿತ್ಕೊಳ್ಳಿ ಬೆಳಗ್ಗೆ ಆಮೇಲೆ ನೀವು ಕಡಲೆ ಹಿಟ್ಟು ಅಥವಾ ಅಂಟ್ವಾಳ್ಕಾಯಿಂದ ಮೈ ತೊಳೆದ್ರೆ ನಿಮ್ಮ ಶರೀರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಕಾಂತಿ ವೃದ್ಧಿಯಾಗುತ್ತೆ ನೀವು ಬೆಳಗ್ಗೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ತಮ್ಮೆಲ್ಲರಿಗೂ ಶರಣಾರ್ಥಿ